ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಬರೋಬ್ಬರಿ 2 ಲಕ್ಷ ಕೋಟಿ ರೂಪಾಯಿ ಹಣ, ಇದೇನು ಸಣ್ಣ ಮೊತ್ತ ಅಲ್ಲ. ಲಕ್ಷಾಂತರ ಹೂಡಿಕೆದಾರರು ತಮ್ಮ ಕನಸುಗಳನ್ನು ನನಸಾಗಿಸಲು ನಂಬಿ ಹೂಡಿಕೆ ಮಾಡಿದ ಹಣ. ಈ ನಂಬಿಕೆಗೆ ದ್ರೋಹ ಆದಾಗ ಏನಾಗುತ್ತೆ? ಅಥವಾ ಆ ಹಣವನ್ನೇ ಇನ್ನೊಬ್ರು ದುರುಪಯೋಗ ಪಡಿಸ್ಕೊಂಡ್ರೆ ಕಥೆ ಏನು? ಇಲ್ಲಾಗಿದ್ದು ಅದೇ. ಆಕ್ಸಿಸ್ ಮ್ಯೂಚುವಲ್ ಫಂಡ್ನ ಮಾಜಿ ಫಂಡ್ ಮ್ಯಾನೇಜರ್ ವೀರೇಶ್ ಜೋಶಿಯನ್ನ ಜಾರಿ ನಿರ್ದೇಶನಾಲಯ ಅಂದ್ರೆ ED ಭಾನುವಾರ ಬಂಧಿಸಿದೆ. ಈ 2 ಲಕ್ಷ ಕೋಟಿ ರೂಪಾಯಿ ಹಣವನ್ನ ದುರುಪಯೋಗ ಪಡಿಸಿಕೊಂಡ ಆರೋಪವನ್ನ ಇವರ ಮೇಲೆ ಹೊರಿಸಿದೆ. ಈ ಹಣದಿಂದ ತಮ್ಮ ಆಸ್ತಿ ಹೆಚ್ಚಿಸಿಕೊಳ್ಳಲು ಫ್ರಂಟ್ ರನ್ನಿಂಗ್ ನಡೆಸಿದ ಆರೋಪ ಇವರ ಮೇಲಿದೆ. ಹಾಗಿದ್ರೆ ಏನಿದು ಫ್ರಂಟ್ ರನ್ನಿಂಗ್? ನಿಮ್ಮ ಹಣದ ಜೊತೆ ಆಟಾಡಿದ್ದು ಹೇಗೆ? ಈ ವಂಚನೆಯ ಜಾಲ ಎಲ್ಲಿವರೆಗೆ ಹರಡಿದೆ? ಅದನ್ನು ನೋಡೋದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಷೇರು ಮಾರುಕಟ್ಟೆ ಮೇಲ್ನೋಟಕ್ಕೆ ಬಹಳ ಸರಳವಾಗಿ ಸುಂದರವಾಗಿ ಕಾಣಿಸುತ್ತೆ. ಆದರೆ ತೆರೆಮರೆಯಲ್ಲಿ ನಡೆಯೋ ಆಟಗಳೇ ಬೇರೆ. ಅದರಲ್ಲೂ ಮೋಸದ ಆಟಗಳು ಹೂಡಿಕೆದಾರರ ನಂಬಿಕೆಯನ್ನೇ ಅಲುಗಾಡಿಸಿ ಬಿಡುತ್ತವೆ. ಆಕ್ಸಿಸ್ ಮ್ಯೂಚುವಲ್ ಫಂಡ್ ಪ್ರಕರಣ ಇದಕ್ಕೆ ಒಂದು ದೊಡ್ಡ ಉದಾಹರಣೆ. ಅದೇನು ಅಂತ ನೋಡೋದಿಕ್ಕೂ ಮೊದಲು ಈ ಫ್ರಂಟ್ ರನ್ನಿಂಗ್ ಅಂದ್ರೆ ಏನು ಅಂತ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಸುಮ್ಮನೆ ಊಹಿಸ್ಕೊಳ್ಳಿ, ಒಂದು ದೊಡ್ಡ ಮ್ಯೂಚುವಲ್ ಫಂಡ್ ಕಂಪನಿ, ಅದರ ಕೈಯಲ್ಲಿ ಜನರು ಹೂಡಿಕೆ ಮಾಡಿದ ಸಾವಿರಾರು ಕೋಟಿ ರೂಪಾಯಿ ಹಣ ಇದೆ. ಈ ಮ್ಯೂಚುವಲ್ ಫಂಡ್ ಕಂಪನಿಗಳು ಕಾಲಕಾಲಕ್ಕೆ ಒಂದಿಲ್ಲೊಂದು ಷೇರುಗಳಲ್ಲಿ ಹೂಡಿಕೆ ಮಾಡ್ತಿರ್ತವೆ. ನೂರಾರು ಸಾವಿರಾರು ಕೋಟಿ ರೂಪಾಯಿಗಳನ್ನ ಒಮ್ಮೆಗೆ ಹೂಡಿಕೆ ಮಾಡ್ತವೆ. ಇದೇ ರೀತಿ ಯಾವುದೋ ಒಂದು ಮ್ಯೂಚುವಲ್ ಫಂಡ್ ಸಂಸ್ಥೆ ಒಂದು ಕಂಪನಿಯ ನೂರಾರು ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಖರೀದಿಸಲು ನಿರ್ಧರಿಸುತ್ತೆ ಅಂತ ಇಟ್ಕೊಳ್ಳಿ. ಈ ನಿರ್ಧಾರದಿಂದ ಆ ಷೇರಿಗೆ ಬೇಡಿಕೆ ಹೆಚ್ಚಾಗತ್ತೆ, ಬೆಲೆಯು ಏರಿಕೆ ಕಾಣುತ್ತೆ. ಆದರೆ ಈ ವಿಷಯ ಎಲ್ರಿಗೂ ಗೊತ್ತಿರಲ್ಲ. ಕೆಲವೇ ಕೆಲವರಿಗಷ್ಟೇ ಈ ಸೀಕ್ರೆಟ್ ತಿಳಿದಿರತ್ತೆ. ಅದರಲ್ಲಿ ಈ ಮ್ಯೂಚುವಲ್ ಫಂಡ್ ಮ್ಯಾನೇಜರ್ಗಳು ಒಬ್ರು. ಇವರಿಗೆ ಈ ಖರೀದಿ ಸಮಾಚಾರ ಮೊದಲೇ ಗೊತ್ತಾಗಿರುತ್ತೆ. ಆ ಫಂಡ್ ಮ್ಯಾನೇಜರ್ ಏನ್ ಮಾಡ್ತಾನೆ ಅಂದ್ರೆ, ಕಂಪನಿಯೊಂದರಲ್ಲಿ ಹೂಡಿಕೆ ಮಾಡೋದಿಕ್ಕೂ ಮೊದಲು ಈ ಶೇರನ್ನ ತಾನೂ ಖರೀದಿಸ್ತಾನೆ. ತನ್ನ ಸ್ವಂತ ಅಥವಾ ಬೇನಾಮಿ ಖಾತೆಗಳ ಮೂಲಕ ಇದೇ ಶೇರನ್ನ ಕಡಿಮೆ ಬೆಲೆಗೆ ಖರೀದಿಸಿ ಕೂತಿರ್ತಾನೆ. ನಂತರ ಮ್ಯೂಚುವಲ್ ಫಂಡ್ ದೊಡ್ಡ ಪ್ರಮಾಣದಲ್ಲಿ ಷೇರು ಖರೀದಿಸಿದಾಗ ಇದರ ಬೆಲೆ ಸಹಜವಾಗಿಯೇ ಏರಿಕೆಯಾಗತ್ತೆ, ಒಮ್ಮೊಮ್ಮೆ ಗಗನಕ್ಕೂ ಏರುತ್ತೆ. ಆಗ ಆತ ತನ್ನ ಬಳಿ ಇದ್ದ ಷೇರುಗಳನ್ನೆಲ್ಲ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾನೆ. ಹೀಗೆ ಮಾರಿ ಯಾವುದೇ ರಿಸ್ಕ್ ಇಲ್ಲದೆ ಲಾಭ ಮಾಡ್ಕೊಳ್ತಾನೆ. ಇದನ್ನೇ ಷೇರು ಮಾರುಕಟ್ಟೆಯ ಭಾಷೆಯಲ್ಲಿ ಫ್ರಂಟ್ ರನ್ನಿಂಗ್ ಅಂತಾರೆ. ಅರೆ, ಸಿಂಪಲ್ ಟ್ರಿಕ್, ಇದನ್ನ ಮಾಡಿದ್ರೆ ತಪ್ಪೇನು ಅಂತ ನೀವು ಕೇಳಬಹುದು. ಆದರೆ ಷೇರು ಮಾರುಕಟ್ಟೆಯನ್ನು ನಿಯಂತ್ರಿಸುವ ಸೆಬಿಯ ನಿಯಮಾವಳಿ ಪ್ರಕಾರ ಹೀಗೆ ಮಾಡೋ ಹಾಗಿಲ್ಲ.
ಇದು ಸಂಪೂರ್ಣವಾಗಿ ಕಾನೂನು ಬಾಹಿರ ಮತ್ತು ಅನೈತಿಕ. ಆದರೆ ಇದೇ ಕೆಲಸವನ್ನು ಆಕ್ಸಿಸ್ ಮ್ಯೂಚುವಲ್ ಫಂಡ್ನ ಮಾಜಿ ಚೀಫ್ ಟ್ರೇಡರ್ ವಿರೇಶ್ ಜೋಶಿ ಮಾಡ್ತಿದ್ರು ಹಾಗಂತ ಇಡಿ ಗಂಭೀರ ಆರೋಪ ಮಾಡಿದೆ. ಇಡಿ ತನಿಖೆಯ ಪ್ರಕಾರ 2018ರಿಂದ 2021ರವರೆಗೆ 3 ವರ್ಷಗಳ ಕಾಲ ಈ ಬೃಹತ್ ವಂಚನೆ ನಡೆದಿದೆ. ವಿರೇಶ್ ಜೋಶಿ ತನಗೆ ಸಿಕ್ಕ ಗೌಪ್ಯ ಮಾಹಿತಿಯನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈ ಮೋಸದ ಜಾಲವನ್ನು ನಡೆಸಲು ದುಬೈನಲ್ಲಿರುವ ಟ್ರೇಡಿಂಗ್ ಟರ್ಮಿನಲ್ ಬಳಸಿದ್ದಾರೆ. ಬೇರೆಯವರ ಹೆಸರಿನಲ್ಲಿರುವ ಮ್ಯೂಲ್ ಅಕೌಂಟ್ಗಳನ್ನು ಬಳಸಿ ಯಾರ ಕಣ್ಣಿಗೂ ಕಾಣದಂತೆ ಗೌಪ್ಯವಾಗಿ ಈ ವ್ಯವಹಾರ ಮುಗಿಸಿದ್ದಾರೆ ಅಂತ ಆರೋಪಿಸಿದೆ. ಈ ಪ್ರಕರಣದಲ್ಲಿ ಜೋಶಿ ಮಾತ್ರ ಅಲ್ಲ, ಅನೇಕ ಇತರ ಬ್ರೋಕರ್ಗಳು ಮತ್ತು ಟ್ರೇಡರ್ಗಳು ಕೂಡ ಭಾಗಿಯಾಗಿದ್ದಾರೆ ಅಂತ ತನಿಖೆಯಿಂದ ಗೊತ್ತಾಗಿದೆ. ಈ ಫ್ರಂಟ್ ರನ್ನಿಂಗ್ ಮೂಲಕ ಗಳಿಸಿದ ಅಕ್ರಮ ಲಾಭ ಎಷ್ಟು ಗೊತ್ತಾ? ಬರೋಬ್ಬರಿ 200 ಕೋಟಿ ರೂಪಾಯಿಗೂ ಹೆಚ್ಚು ಅಂತ ಇಡಿ ಅಂದಾಜು ಮಾಡಿದೆ. ಅಷ್ಟೇ ಅಲ್ಲ, ತನಿಖೆ ಇನ್ನೂ ನಡೀತಾ ಇದೆ. ಮುಂದೆ ಈ ಮೊತ್ತ ಇನ್ನೂ ಹೆಚ್ಚಾಗಬಹುದು ಎನ್ನುವ ಆತಂಕಕಾರಿ ಮಾಹಿತಿಯನ್ನ ತನಿಖಾ ಸಂಸ್ಥೆ ಹೊರಹಾಕಿದೆ. ಈ ಹಣವನ್ನು ಹಲವಾರು ನಕಲಿ ಕಂಪನಿಗಳು ಅಂದ್ರೆ ಶೆಲ್ ಕಂಪನಿಗಳು ಮತ್ತು ಬೇನಾಮಿ ಖಾತೆಗಳ ಮೂಲಕ ವರ್ಗಾಯಿಸಿದ್ದಾರೆ. ಹೀಗೆ ವರ್ಗಾಯಿಸಿ ಇದನ್ನ ಸಕ್ರಮ ಹಣವನ್ನಾಗಿ ಪರಿವರ್ತಿಸಲು ಯತ್ನಿಸಿದ್ದಾರೆ ಅಂತಲೂ ಇಡಿ ಆರೋಪಿಸಿದೆ. ಈ ಪ್ರಕರಣ 2022ರಲ್ಲಿ ಆದಾಯ ತೆರಿಗೆ ಇಲಾಖೆ ನಡೆಸಿದ ದಾಳಿಯ ವೇಳೆ ಬಯಲಿಗೆ ಬಂದಿತ್ತು. ನಂತರ ಮುಂಬೈ ಪೊಲೀಸರು ಡಿಸೆಂಬರ್ 2024ರಲ್ಲಿ ಈ ಸಂಬಂಧ ಎಫ್ಐಆರ್ ದಾಖಲಿಸಿದ್ರು. ಈಗ ಇಡಿ ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆ ಅಡಿಯಲ್ಲಿ ತನಿಖೆ ನಡೆಸ್ತಾ ಇದೆ. ಆಗಸ್ಟ್ 1ರಂದು ದೆಹಲಿ, ಮುಂಬೈ, ಗುರುಗ್ರಾಮ್, ಅಹಮದಾಬಾದ್ ಸೇರಿದಂತೆ ದೇಶದ ಹಲವು ಕಡೆಗಳಲ್ಲಿ ಇಡಿ ಏಕಕಾಲಕ್ಕೆ ದಾಳಿ ನಡೆಸಿತು. ಈ ದಾಳಿಯ ವೇಳೆ 17.4 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳು, ಮ್ಯೂಚುವಲ್ ಫಂಡ್ಗಳು ಮತ್ತು ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಜಪ್ತಿ ಮಾಡಲಾಗಿತ್ತು. ಇದರ ಮುಂದುವರೆದ ಭಾಗವಾಗಿ ಭಾನುವಾರ ವೀರೇಶ್ ಜೋಶಿಯನ್ನು ಬಂಧಿಸಲಾಗಿದೆ. ನ್ಯಾಯಾಲಯದ ಮುಂದೆ ಅವರನ್ನು ಹಾಜರುಪಡಿಸಲಾಗಿದ್ದು, ಆಗಸ್ಟ್ 8ರವರೆಗೆ ಇಡಿ ಕಸ್ಟಡಿಗೆ ನೀಡಲಾಗಿದೆ. ಈ ತನಿಖೆ ಮುಂದುವರೆದಂತೆ ಈ ಹಗರಣದ ಇನ್ನಷ್ಟು ಆಳ ಮತ್ತು ಇದರಲ್ಲಿ ಭಾಗಿಯಾದ ದೊಡ್ಡ ದೊಡ್ಡವರ ಹೆಸರುಗಳು ಹೊರಬರುವ ಸಾಧ್ಯತೆ ಇದೆ. ಹಾಗಾದ್ರೆ ಈ ಪ್ರಕರಣದಿಂದ ಹೂಡಿಕೆದಾರರು ಆತಂಕ ಪಡಬೇಕಾ? ಖಂಡಿತ ಇಲ್ಲ. 2 ಲಕ್ಷ ಕೋಟಿ ರೂಪಾಯಿ ಫಂಡ್ನ ಹಣಕ್ಕೇನು ಇವರು ಕನ್ನ ಹಾಕಿಲ್ಲ. ಆದರೆ ಇಂಥ ಪ್ರಕರಣಗಳು ಷೇರು ಮಾರುಕಟ್ಟೆಯ ಮೇಲಿನ ನಂಬಿಕೆಯನ್ನಂತೂ ಅಲುಗಾಡಿಸಿ ಬಿಡ್ತವೆ. ನಮ್ಮ ಹಣವನ್ನ ನಿರ್ವಹಿಸುವವರು ಪ್ರಾಮಾಣಿಕರಾಗಿರಬೇಕು ಎಂಬ ನಿರೀಕ್ಷೆಗೆ ಧಕ್ಕೆಯಾಗತ್ತೆ. ಹೀಗಾಗಿ ಹೂಡಿಕೆ ಮಾಡಿದಾಗಲೂ ಜಾಗೃತೆಯಿಂದಿರಿ. ನಿಮ್ಮ ಫಂಡ್ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ ಅಂತಲೂ ಒಂದು ಸಣ್ಣ ಕಣ್ಣಿಡಿ. ಸೆಬಿ ಕೂಡ ಇಂಥ ವಂಚನೆಗಳನ್ನು ತಡೆಯಲು ಇನ್ನಷ್ಟು ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುವ ಅಗತ್ಯ ಇದೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.